ಇದು ಹಬ್ಜನ್ ಇದ್ದಾಗ ದೂರಿನ ಬಗ್ಗೆ ನಿಂತ ಆಟ ಮಾತಾಡ್ಬೇಕು.
ಹಾ. ಹತ್ರ ಹೋದ್ರೆ
ಹತ್ರ ಹೋದ್ರೆ ಹಿಡಿದು ಬಾವ್ಕ ನೋಡ.
ನೀ ಲವ್ ಮಾಡೇನ್ ಜವಂತ?
ಹಾ.
ಲವ್ ಮಾಡಿ ಅನ್ನೋದ ಗೊತ್ತಿಲ್ಲ.
ಅದ ಹಿಂಗ ತೆಕ್ಕಿ ಬಿಡ್ಕೊಂಡು ಕಂಟೆ ಕೊಡಕರ್ಲ ಅದ. ಮುಂಜಾನೆ ಖಾಲಿ ಇದೇನ?
ಹಾ, ಖಾಲಿ.
ಇಲ್ಲೇ ಆಲ್ಮಟ್ಟಿಗೆ ಹೋಗೋ ರೋಡ್ನ್ಯಾಗ ಶೆಡ್ ಅದಾವು, ಶೆಡ್ಡಿಗೆ ಬಾ. ಅಲ್ಲನು?
ಅಲ್ಲ, ನಡು ಊರಾಗ ಅಂತ ಹೇಳಿ ಕರಿತಿರಲ್ಲ.
ಹಾ.
ಅದ.
ಅದು ನಮ್ಮ ತಿಂಡಿಲೇ ಹಾಡ್ತೀವಿ ನಾವು ಹಾಡುಗಳು.
ಬಾ, ಓಣ್ಯಾಗ ಹಂಗ ಏನಾರ ನಮ್ಮಪ್ಪ ನಮ್ಮ ಅಣ್ಣ ತಮ್ರು ಯಾರಾರ ಕುಂತಾಗ ಹಂಗ ಏನಾರ ಪ್ರಪೋಸ್ ಮಾಡಿ ನೋಡ.
ಹಾ ಹಾ.
ಕರೆನ ಕಡದೊರ್ತಿಗೆ ಹೋಗಿ ಮಗನ ನಿಮಗ.
ಹಂಗೇನ್ರ ಮನಸ್ಸು ಮಾಡಿದೆ ಅಂದ್ರೆ ಅವನವನು ಮನ್ಯಾಗ ಹೋಗಿ ತರ್ತೇವೆ ಮಾಮಗಳ, ಯಾವ ಮಕ್ಕಳಿಗೆ ಅನ್ಸಕ್ ಹೋಗಲ್ಲ ನಾವು. ಇದು ನಮ್ಮ ತಾಕತ್ತ.
ಮನ್ಯಾಗ ಹೋಗ್ತರ್ತೀರಿ?
ಹಾ.
ಆ ತಾಕತ್ ಐತಿ.
ಅವನವನು ಹೆಂತಿದ್ದ ಜೋಳ ಚೀಲನ ಎತ್ತಿಟ್ಟೇವಂತ ನಾವು 48 58 ಕೆಜಿ ಹುಡುಗಿಯರ್ನ ಎತ್ತಕ್ಕಾಗಲ್ಲ ನಮ್ಮ ಮಾಮಗಳೇ.
ಏನಿಲ್ಲ.
ಹಾ.
ಇಷ್ಟ ನೋಡಿಲ್ಲ ನಿಮ್ ಪೌರಸ್ ಎಲ್ಲಿ ತನ ಗೊತ್ತನ?
ಹಾ. ಎಲ್ಲಿ ಮಠ?
ದೋಸ್ತಿ ಎಲ್ಲಿ ತನ ಕೈ ಹಿಡಿದಿರ್ತಾನ ಅಲ್ಲಿ ತನ.
ಹಾ.
ಅವನು ಬಡವನಾದ್ಮೇಲೆ ಏನಿರತ್ ನಿಮ್ ಕೆಲಸ?
ಈ ಸೌಂದರ್ಯ ಎಲ್ಲಿ ಮಠ ಅಂತ ಗೊತ್ತು?
ಆದ್ರ ಎಲ್ಲಿ ತನ?
ಲಗ್ನಾಗ ಮಠ ಅಟ್ಟ ನಿಮ್ಮ ಸೌಂದರ್ಯ.
ಇಲ್ಲ, ಆದ್ಮೇಲೆ ಕೇಳವ್ರಿಲ್ಲ.
ಆಯ್ತಾರ ಕಲಾಸ್ ಮುಗೀತ್ ನೀವು. ಏನಂತಾರಣ್ಣ?
ಏನಂತಾರ? ಏನಂತಾರ?
ಏನು ಆಮೇಲೆ ಹೇಳ್ತೀನಿ ಅಂತ.
<laughs> ಬ್ಯಾಡ, ಕೇಳಿಲ್ಲ.
ಆ.
ಏನ್ಲೆ? ಹಾಯ್, ಕೇಳಿಲ್ಲ. ಮನ್ಸಿಗೆ ಬಂದ್ ಹುಡುಗಿ ಮನಿ ಮಾಡ್ತು ಅಂತ ಹೇಳ್ಯಾರ ಹಿರಿಯರು.
ಹಾ.
ಯಾವತ್ತು ಮನ್ಸಿಗೆ ಬಂದ್ ಹುಡುಗಿ ಏನಾದ್ರೂ ಪರವಾಗಿಲ್ಲ, ಕೈ ಒಟ್ಟ ಬಿಡಬಾರ್ದು.
ನಿಮ್ಮವ್ರೆಲ್ಲಾನು ನೀವೇ ಹೇಳ್ತಿರಲ್ಲ. ಏ ಬಾಯ್ಲ್.
ಏನು? ಏ, ಯಾಕಲೆ?
ಏಯ್.
ಓಯ್.
ಅಭಿ.
ನೋಡ, ನನ್ನ ಮಾತು ಕೇಳ. ಈಗಿನ ಅಷ್ಟ ನೋಡಿಲ್ಲ, ನಿನ್ನ ದೋಸ್ತಿ ಎಲ್ಲಿವರೆಗೂ ಇರುತ್ತೆ ಗೊತ್ತನ? ನಿನ್ನ ಹತ್ರ ಹಣ, ದುಡ್ಡು, ರೊಕ್ಕ, ರೂಪಾಯಿ ಕುಡಿಸೋದು, ಉಣಿಸೋದು, ತಿನ್ನಿಸೋದು, ಆಮೇಲೆ ಯಾರು ಇರ್ತಾರೆ?
ಒಂದು ಕೆಲಸ ಮಾಡಿ.
ಹಾ, ಹೇಳು.
ನಾಳೆಗೆ ಮುಂಜಾನೆ ಒಂದು 5 ಲಕ್ಷ ರೂಪಾಯಿ ಬೇಕು, ಕೊಡ್ತೇನ?
ಇವ್ರು ಕೊಡ್ತಾರನ?
ಮನಸ್ಸು ಮಾಡಿದ್ರಿ ಈ ಸದ್ದ ಕೊಡ್ತಾರ ಮತ್ತೆ.
ಅಂದ್ರ ನಮ್ಮ ಅಪ್ಪನ ಕಳುಲೆ, ನಮ್ಮ ಅವನ ಕಳುಲೆ, ನಾ ಏನೂ ಕೊಟ್ಟೇ ಇಲ್ಲನ?
12 ಹೇಳ್ಬೇಡ ನನಗ ನೀ.
ಹಾ.
ನನಗೋಸ್ಕರ ನೀನು ಇವನು ಮರ್ಡರ್ ಮಾಡ್ಬೇಕು, ಮಾಡ್ತೇನ?
ನನಗೋಸ್ಕರ ನೀ ಮಾಡ್ರ ಮಾಡ್ತೀಯನ?
ನಾ ಯಾಕೆ ನಿನಗೆ ಮಾಡ್ಲಿ? ದೋಸ್ತಗೋಸ್ಕರ ದುನಿಯಾನ ಮಾಡ್ತೇನ ನಾ.
ನೋಡ.
ಏನ್ ನೋಡದ ನಿನ್ನ ಮುಂಜಾನೆ.
ನಾವಿದ್ರನ ಇಲ್ಲೆಲ್ಲರೂ ಕುಂದ್ರೋದು, ಎಲ್ಲ ಕಡೆ ಬೆಳಕಿರೋದು. ಏ, ಯಾಕಲೆ?
ಹಲೋ.
ತಿಂಡಿ ನಿಮ್ದು? ಮತ್ತೀಗ ನಾ ಹೋಗ್ಬಿಡ್ತೀನಿ ನೋಡು. ಹಾ, ಭಾಳ ದಿನ ಇರಲ್ಲ, ದೋಸ್ತಿ ಕಟ್ಟಬೇಡ್ರಿ ಒಟ್ಟ. ಏನಿದ್ರು ಲವ್ ಮಾಡಿದ ಹುಡುಗಿ ಕೊನೆ ತನ ಇರ್ತಾಳ. ಹಾ ಹಾ, ಇರಲ್ಲ ಅವರು ಭಾಳ ದಿನ. ಬಾಯ್ಲಿ.
ಓಕೆ.
ನೀ ಲವ್ ಮಾಡೇನ್ ಜವಂತ?
ಹಾ.
ಲವ್ ಮಾಡಿ.
ಲವ್ ಅಂದ್ರೆ?
ಹಿಂಗದಿರ್ ನೋಡಿ ನೀವು, ಲವ್ ಅನ್ನೋದ ಗೊತ್ತಿಲ್ಲ.
ಅದ ಹಿಂಗ ತೆಕ್ಕಿ ಬಿಡ್ಕೊಂಡು ಕಂಟೆ ಕೊಡಕರ್ಲ ಅದ.
ಅಲ್ಲನು?
ಅಲ್ಲ, ನಡು ಊರಾಗ ಅಂತ ಹೇಳಿ ಕರಿತಿರಲ್ಲ.
ಹಾ.
ಅದ.
ಅದು ನಮ್ಮ ತಿಂಡಿಯಲ್ಲಿ ತಿಂಡಿಲೇ ಹಾಡ್ತೀವಿ ನಾವು ಹಾಡುಗಳು.
ಬಾ, ಓಣ್ಯಾಗ ಹಂಗ ಏನಾರ ನಮ್ಮಪ್ಪ ನಮ್ಮ ಅಣ್ಣ ತಮ್ರು ಯಾರಾರ ಕುಂತಾಗ ಹಂಗ ಏನಾರ ಪ್ರಪೋಸ್ ಮಾಡಿ ನೋಡ, ಕರೆನ ಕಡದೊರ್ತಿಗೆ ಹೋಗಿತಾರ ಮಗನ ನಿಮಗ.
ಹಾ ಹಾ, ಹಂಗೇನ್ರ ಮನಸ್ಸು ಮಾಡಿದೇವ್ ಅಂದ್ರೆ ಅವನವನು ಮನ್ಯಾಗ ಹೋಗಿ ತರ್ತೇವೆ ಮಾಮಗಳ, ಯಾವ ಮಕ್ಕಳಿಗೆ ಅನ್ಸಕ್ ಹೋಗಲ್ಲ ನಾವು. ಇದು ನಮ್ಮ ತಾಕತ್ತ.
ಮನ್ಯಾಗ ಹೋಗ್ತರ್ತೀರಿ, ಆ ತಾಕತ್ ಐತಿ.
ಹಾಯ್, ಅವನವನು ಹೆಂತಿದ್ದ ಜೋಳ ಚೀಲನ ಎತ್ತಿಟ್ಟೇವಂತ ನಾವು 48 58 ಕೆಜಿ ಹುಡುಗಿಯರ್ನ ಎತ್ತಕ್ಕಾಗಲ್ಲ ನಮ್ಮ ಮಾಮಗಳೇ.
ಏನಿಲ್ಲ, ಇಷ್ಟ ನೋಡಿಲ್ಲ ನಿಮ್ ಪೌರಸ್ ಎಲ್ಲಿತನ ಗೊತ್ತನ?
ಹಾ ಹಾ, ಎಲ್ಲಿ ಮಠ?
ದೋಸ್ತಿ ಎಲ್ಲಿತನ ಕೈ ಹಿಡಿದಿರ್ತಾನ ಅಲ್ಲಿತನ.
ಹಾ,
ಅವನು ಬಡವನಾದ್ಮೇಲೆ ಏನಿರುತ್ತೆ ನಿಮ್ ಕೆಲಸ?
ಈ ಸೌಂದರ್ಯ ಎಲ್ಲಿ ಮಠ ಅಂತ ಗೊತ್ತು?
ಆದ್ರ ಎಲ್ಲಿತಾನ
ಲಗ್ನಾಗ ಮಠ ಅಟ್ಟ ನಿಮ್ಮ ಸೌಂದರ್ಯ.
ಇಲ್ಲ ಆದ್ಮೇಲೆ ಕೇಳವ್ರಿ ಏನಂತಾರ?
ಆಯ್ತಾರ ಕಲಾಸ್ ಮುಗೀತ್. ನೀವು ಏನಂತಾರಣ್ಣ?
ಏನಂತಾರ?
ಏನು ಆಮೇಲೆ ಹೇಳ್ತೀನಿ ಅಂತ.
<laughs> ಬ್ಯಾಡ ಕೇಳಿಲ್ಲ.
ಆ
ಏನ್ಲೆ ಹಾಯ್ ಕೇಳಿಲ್ಲ. ಮನ್ಸಿಗೆ ಬಂದ್ ಹುಡುಗಿ ಮನಿ ಮಾಡ್ತು ಅಂತ ಹೇಳ್ಯಾರ ಹಿರಿಯರು.
ಹಾ,
ಯಾವತ್ತು ಮನ್ಸಿಗೆ ಬಂದ್ ಹುಡುಗಿ ಏನಾದ್ರೂ ಪರವಾಗಿಲ್ಲ, ಕೈ ಒಟ್ಟ ಬಿಡಬಾರ್ದು.
ನಿಮ್ಮವ್ರೆಲ್ಲಾನು ನೀವೇ ಹೇಳ್ತಿರಲ್ಲ.
ಏಯ್ ಬಾಯ್ಲ್,
ಏನು ಏ ಯಾಕಲೆ?
ಏಯ್ ಅಭಿ, ಇದು ಹೆಬ್ಜನ್ ಇದ್ದಾಗ ದೂರಿನ ಬೇಗ ನಿಂತ ಆಟ ಮಾತಾಡ್ಬೇಕು.
ಓಯ್ ಹಾ, ಹತ್ರ ಹೋದ್ರೆ
ಹತ್ರ ಹೋದ್ರೆ ಹಿಡಿದು ಬಾವ್ಕ ನೋಡ.
ನೋಡ, ನನ್ನ ಮಾತು ಕೇಳ. ಈಗಿನ ಅಷ್ಟ ನೋಡಿಲ್ಲ, ನಿನ್ನ ದೋಸ್ತಿ ಎಲ್ಲಿವರೆಗೂ ಇರುತ್ತೆ ಗೊತ್ತನ? ನಿನ್ನ ಹತ್ರ ಹಣ ದುಡ್ಡು ರೊಕ್ಕ ರೂಪಾಯಿ ಕುಡಿಸೋದು ಉಣಿಸೋದು ತಿನ್ನಿಸೋದು, ಆಮೇಲೆ ಯಾರು ಇರ್ತಾರೆ?
ಒಂದು ಕೆಲಸ ಮಾಡಿ, ನಾಳೆ ಮುಂಜಾನೆ ಒಂದು 5 ಲಕ್ಷ ರೂಪಾಯಿ ಬೇಕು ಕೊಡ್ತೇನ?
ಹಾ ಹೇಳು. ಇವ್ರು ಕೊಡ್ತಾರನ?
ಮನಸ್ಸು ಮಾಡಿದ್ರಿ ಈ ಸದ್ದ ಕೊಡ್ತಾರ. ಮತ್ತೆ
ಅಂದ್ರ ನಮ್ಮ ಅಪ್ಪನ ಕಳುಲೆ ನಮ್ಮ ಅವನ ಕಳುಲೆ ನಾ ಏನೂ ಕೊಟ್ಟೇ ಇಲ್ಲನ?
12 ಹೇಳ್ಬೇಡ ನನಗ ನೀ.
ಹಾ,
ನನಗೋಸ್ಕರ ನೀನು ಇವನು ಮಲ್ಡ್ರ ಮಾಡ್ಬೇಕು, ಮಾಡ್ತೇನ?
ನನಗೋಸ್ಕರ ನೀ ಮಾಡ್ರ ಮಾಡ್ತೀಯನ?
ನಾ ಯಾಕೆ ನಿನಗೆ ಮಾಡ್ಲಿ? ದೋಸ್ತಗೋಸ್ಕರ ದುನಿಯಾನ ಮಾಡ್ತೇನ ನಾ.
ನೋಡ.
ಏನ್ ನೋಡದ ನಿನ್ನ ಮುಂಜಾನೆ ಖಾಲಿ ಇದೇನ?
ಹಾ ಖಾಲಿ.
ಇಲ್ಲೇ ಆಲ್ಮಟ್ಟಿಗೆ ಹೋಗೋ ರೋಡ್ನ್ಯಾಗ ಶೆಡ್ ಅದಾವು, ಶೆಡ್ಡಿಗೆ ಬಾ.
ಹಲೋ. ಹಾ ಹೆಂಗದಿರಪ್ಪ ಕೋಲಾರ ಹುಲಿಗಳೇ? ಜೋರದಿರಿಲ್ಲ?
ಅಬ್ಬಿ, this is ಸುಳುಕೋಡ.
ಹಾ, ಕೋಲಾರ ತಾಲೂಕ್ ಹೌದಲ್ಲ ಇದು?
ಹಂಗನ್ಬಾಣಿ ಹೆಂಗದಿರಪ್ಪ ಸಮಸ್ತ ಕೋಲಾರ ನಾಡಿನ ಚಿನ್ನದ ಹುಲಿಗಳೇನ್ಬೇಕು ನಮಗಣಿ.
ಹಾ, ಏನಾರ ಯಾಕ ನಿಮ್ಮ ಹುಡುಗರು ಹೇಳ ಮತ್ತೆ ಕೆಳಗೆ ಬಿದ್ದಿದ್ದಾರೆ.
ಜೀವನದಾಗ ಒಮ್ಮೆ ಲವ್ ಅನ್ನೋ ತೆಗ್ನ್ಯಾಗ ಬಿದ್ದು ಬಂದ ಬಿಟ್ಟಿವಿ ನಾವು, ಇನ್ನು ಇಲ್ಲ ಬೀಳುದೇನಾಯ್ತು ಅಣ್ಣ.
ನಾವು ಹೇಳ್ತೀವ ನಿಮಗೆ, ನಮ್ಮನ್ನ ಲವ್ ಮಾಡ್ರಿ ಅಂತ ನಾವು ಹೇಳ್ತೀವಿ. ಹಾ
ಏಯ್ ಒಂದ್ ಕೆಲಸ ಮಾಡ್ರಿ, ತೊಗೊಂಡೋಗಿ ಆ ಸಾಲಿಯಿಂದ ಇಟ್ಟು ಬರ್ರಿ.
ಆ ಚೇತಪ್ಪನ ಇನ್ನು ಕೂಡ ತಂದು ಎಲ್ಲಿ. ಹಾ, ಬರ್ಲಿ ಜೋರ ಚಪ್ಪಾಳೆ. ನಿಮ್ಮ ಮಂದಿನ ಒಬ್ರು ಇಲ್ಲಿ ನೋಡಿ ಇವತ್ತಿಲ್ಲ.
ಯಾಕ ಇಲ್ಲ ಐತಲ್ಲ.
ಇವನ್ ಲೈಟ್ ಹರ್ಸ ಎವ್ಲಿ ಹೊಸು.
ಇದೆಲ್ಲ ನಮ್ಮ ಮಂದಿನ. ಹಾ, ನೋಡಿಲ್ಲ.
ಅಯ್ಯೋ, ಒಬ್ರು ಇಲ್ಲಿ ನೋಡ, ಹೊಸು ನಮ್ಮ ಮಂದಿನ ಐತಿ ಬರೀ ಅದ. ಏ ಕೆಲಸ ಫೇಲ್ ಮಾಡ್ತೀನಿ ಮತ್ತೆ.
ತಡಿ. ಎಲ್ಲ ನಮ್ಮ ಮಂದಿ ಎಲ್ಲಿದ್ದೀರಿವ? ಆಧಾರ್ ಕಾರ್ಡ್ ಫ್ರೀ. ಜೋರಾಗಿ ಜೋರಾಗಿ. ಹಾ, ಆಯ್ತು ನೋಡು. ಆಗ ಆಯ್ತು ನೋಡು. ಇದೆಲ್ಲ ನಮ್ಮ
ಏಯ್ ತೆಗಿ ಇದೆ ನಮ್ಮ ದೊಡ್ಡವ ಸಿಟಿಗೆ ಬಂದ ತೆಗಿ ಅದನ್ನ. ದೊಡ್ಡವಿ ಕಾಣ್ತೀವನ ನಿನ್ನ ಓಣ. ಯಾವ ಮಂದಿ ನೀವು?
ಆಧಾರ್ ಕಾರ್ಡ್.
ಹುಡುಗ್ಯಾರ ಮನಸ್ಸು ಮೊಬೈಲ್ ನಂಬರ್ ಇದ್ದಂಗಣ, ಯಾವಾಗ ಬೇಕು ಅವಾಗ ಚೇಂಜ್ ಆಕೈತಿ.
ಹಾ,
ಹುಡುಗರ ಮನಸ್ಸು ಆಧಾರ್ ಕಾರ್ಡ್ ಇದ್ದಂಗಣ, ಒಮ್ಮೆ ಪ್ರಿಂಟ್ ಆದ್ರೆ ನಿಮ್ಮ ನೀವು ಸಾಯುತ್ತನೋ ಅದ ನಂಬರ್ ಇರ್ತೈತಿ.
ಏ ಅವು ಎರಡು ಬೇರೆ ಬೇರೆ ಇರಬಾರ್ದಂತ ನಾ ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡ್ಯಾರ, ನೆನಪಿರ್ಲಿ.
ಆ ಅವ ಮಾವ ಅಂತ ನೋಡಲ್ಲಿ.
ಹಾ,
ಅಣ್ಣ ಇದು ಖಾಲಿ ಐತಿ ತೊಂದೋಕೇನ? ನಮ್ಮದು ದೋಸ್ತಿ ಒಳಗೆ ಹಂಚ್ಕೊಂಡ್ ತಿನ್ನೋ ಪದ್ಧತಿ ಐತಿ.
ಬ್ಯಾಡ, ಕಳ್ಕೊಂಡು ಆಮೇಲೆ.
ಏ ಜೀವನದಾಗ ಆಸ್ತಿ ಮಾಡಿದ್ರೆ ಹಿಂದೆ ಬರೋದಿಲ್ಲ, ರೊಕ್ಕ ಮಾಡಿದ್ರೆ ಹಿಂದೆ ಬರೋಲ್ಲ, ದೋಸ್ತಿ ಮಾಡೋ ನಿನ್ನವನು ಎಲ್ಲರೂ ನಮ್ಮ ಹಿಂದೆ ಬರ್ತಾರ.
ಹಾ,
ಮತ್ತೆ
ಎಷ್ಟು ದಿನ ಇರ್ತಾರ ಅವರು? ಎಷ್ಟು ದಿನ ಕೊನೆ ತನಕ ಇರುವಕಿ ನಾನ ನೆನಪಿಟ್ಕೋ.
ಯಾವ ಮಗ ಹೇಳ್ದವ?
ನಿಮ್ಮ ದೋಸ್ತನ ಕೇಳು.
ಏ ಅಣ್ಣ ಈಕಿರ್ತಾಳ ಕೊನೆತನ.
ಹಾಯ್ ಹಾಯ್.
ಅಲ್ಲ ನೀನ್ ನಾ ಇರ್ತೀನಂತ ಮುಂದಕ್ಕೆ ಬಂದಿ ಇನ್ನೋಟ. Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಒಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಪಲ್ಲವಿ ಅವರ ಕಂಠಸಿರಿಯಲ್ಲಿ.
ಓಕೆ.